ನಲ್ಮೆ ಎಲ್ಲ ಕರುನಾಡ ಸಕಲ ಬಂಧುಗಳಿಗೆ, ವಿಶ್ವಾದ್ಯಂತ ಇರ್ತಕ್ಕಂಥ ಎಲ್ಲ ಅಭಿನವ ಭಾರ್ಗವ ಸಾಹಸ ಸಿಂಹ ಕರ್ನಾಟಕ ರತ್ನ ಡಾಕ್ಟರ್ ವಿಷ್ಣುವರ್ಧನ್ ಅಭಿಮಾನಿಗಳಿಗೆ ನಮ್ಮ ದಾದಾರವರ ವಿಷ್ಣುರವರ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯ. ಸುಂದರವಾದ ಕಾರ್ಯಕ್ರಮ ನಮ್ಮ ಕನಕಪುರ ಸಮೀಪ ಚಿಕ್ಕ ತಿರುಪತಿ ಅಂತೇಳಿ ಹೆಸರಾಗಿರ್ತಕ್ಕಂಥ ಕಲ್ಲಳ್ಳಿಯ ವೆಂಕಟರಮಣ ಸನ್ನಿಧಾನದಲ್ಲಿ ನಡೀತಾ ಇದೆ. ನೋಡಿ, ನಾಗರಾವನ ಚಿತ್ರದ ಉಂಬತನದಿಂದ ಪ್ರಾರಂಭಗೊಂಡು ಶ್ರೀವಂತ ಚಿತ್ರದ ಸಾತ್ವಿಕತನದ ತನಕ ಅಭಿನವ ಭಾರ್ಗವರ ಅಭಿನಯವನ್ನು ನೀವೆಲ್ಲ ನೋಡಿದ್ದೀರಿ. ದೇಶ ಪ್ರೇಮ ಸಾರುವಂತ ವೀರಪ್ಪ ನಾಯಕನಾಗಿ ಅತ್ಯುತ್ತಮವಾದ ಅಭಿನಯ ನೀಡಿದವರು. ಕೌಟುಂಬಿಕ ಚಿತ್ರ ತುಂಬಿದ ಮನೆಯ ಹಾಗೆ ಯಜಮಾನ ಚಿತ್ರದ ಒಬ್ಬ ಹಿರಿಯ ಅಣ್ಣನಾಗಿ ಸಮಾಜದಲ್ಲಿ ಅಣ್ಣ ತಮ್ಮ ಹೇಗಿರ್ಬೇಕು ಅಂತ ಜಗತ್ತಿಗೊಂದು ಪಾಠ ಹೇಳಿದವರು. ಹಾಗೆ ಮತ್ತೆ ಸಿಂಹಾದ್ರಿಯ ಸಿಂಹ ಹಲವಾರು ಚಿತ್ರಗಳಲ್ಲಿ ಅಭಿನಯ ಮಾಡ್ತಾ ಊರ ಯಜಮಾನ ಅಂದ್ರೆ ಹೇಗಿರ್ಬೇಕು ಅಂತ ತೋರಿಸ್ಕೊಟ್ಟವರು ಅಂತ ವಿಷ್ಣುವರ್ಧನ್ ಅವರ ಹುಟ್ಟುಹಬ್ಬ. ನೋಡಿ, ಕಲಾವಿದರು ಅಂದ್ರೆ ನೋವಿರುತ್ತೆ ಅಂತಾರೆ, ಕಲಾವಿದರು ಅಂದ್ರೆ ನೋವಿರುತ್ತೆ, ಜನ ನಗಿಸ್ತಾರೆ ಅಂತ ಮಾತಾಡ್ತಾರೆ. ನಿಜವಾಗಿಯೂ ಅಪಾರವಾದ ನೋವುಂಡು ಜನಕ್ಕೆ ರಂಜನೆ ಕೊಟ್ಟಂತ ಮಹಾತ್ಮರು, ಪುಣ್ಯಾತ್ಮರು ನಮ್ಮ ಅಭಿನವ ಭಾರ್ಗವ ವಿಷ್ಣುವರ್ಧನ್ ಅವರು. ಸಿಗಬೇಕಾದ ಗೌರವ ಸಿಗ್ಲಿಲ್ಲ, ಸಿಗಬೇಕಾದ ಗೌರವ ಸಿಗ್ಲಿಲ್ಲ. ಗೌರವ ಬೇಡ, ರಸ್ತೆಯಲ್ಲಿ ಓಡಾಡಕ್ ಬಿಡ್ಲಿಲ್ಲ ಕೆಟ್ಟ ಜನಗಳು ಅವರನ್ನ. ಆದ್ರೂ ಕೂಡ ಅವೆಲ್ಲವನ್ನು ಕೂಡ ಮನಸ್ಸಲ್ಲಿಟ್ಕೊಳ್ಳದೆ ಈ ಕಲಾಮಾತೆಯ ಸೇವೆ ಮಾಡಿ ಇಡೀ ಅಚ್ಚಳಿದ ವಿಶ್ವದ ತುಂಬ ಕರ್ನಾಟಕ ಚಿತ್ರರಂಗದಲ್ಲಿ ಮತ್ತೊಂದು ಮಹತ್ತರವಾದ ಮೈಲಿಗಲ್ಲು ಅಂದ್ರೆ ಅಭಿನವ ಭಾರ್ಗವ ವಿಷ್ಣುವರ್ಧನ್ ಅವರು. ಅಂತ ಪುಣ್ಯಾತ್ಮರು ಇವತ್ತು ಎಷ್ಟೋ ಕಡೆ ಒಂದು ಅತ್ಯದ್ಭುತವಾದ ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ. ಎಪ್ಪತ್ತೈದನೇ ವರ್ಷದ ಒಂದು ಹುಟ್ಟುಹಬ್ಬ ಆಚರಣೆ ಮಾಡ್ತಾ ಇದ್ದೀವಿ. ಕಲಾ ಪ್ರೌಢಿಮೆ ಆಗಲಿ, ಸಾತ್ವಿಕತೆ ಆಗಲಿ, ಇಡೀ ಜೀವನದಲ್ಲಿ ಒಂದು ಕಪ್ಪು ಚುಕ್ಕೆ ಇಲ್ಲದೆ ಮತ್ತೊಬ್ಬರು ನೋಯಿಸ್ದೆ ತನ್ನ ಪಾಡಿಗೆ ತನ್ನ ಜೀವನ ಮಾಡ್ತಾ ಅತ್ಯದ್ಭುತವಾದಂಥ ಅತ್ಯದ್ಭುತವಾದ ಚಿತ್ರಗಳನ್ನ ಕೊಡ್ತಾ, ಜನಗಳಿಗೆ ರಂಜನೆಯನ್ನು ಕೊಡ್ತಾ, ಅಮೋಘವಾದ ಅಭಿನಯವನ್ನ ಮಾಡ್ತಾ ಈ ಒಂದು ಸುಂದರವಾದ ದಿನ ನಾವೆಲ್ಲ ನೆನೆಯುವಂತೆ ಮಾಡಿದ್ದಾರೆ ಅಭಿನವ ಭಾರ್ಗವ. ತಡವಾದ್ರೂ ಪರವಾಗಿಲ್ಲ, ನಮ್ಮ ಕರ್ನಾಟಕ ಸರ್ಕಾರ, ಘನವೆತ್ತ ಸರ್ಕಾರ ಕರ್ನಾಟಕ ರತ್ನ ಅಂತ ಘೋಷಣೆ ಮಾಡಿದೆ. ಆ ನಮ್ಮ ಸರ್ಕಾರದ ಎಲ್ಲ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಸಚಿವ ಸಂಪುಟದ ಎಲ್ಲ ಸದಸ್ಯರಿಗೂ ಕೂಡ ನಮ್ಮ ಭಕ್ತಿ ಪೂರ್ವಕವಾದಂಥ ಧನ್ಯವಾದಗಳನ್ನು ಅರ್ಪಣೆ ಮಾಡ್ತಾ ಇದ್ದೇವೆ. ಜೊತೆಗೆ ಇವತ್ತು ನಮ್ಮ ಅಭಿನವ ಭಾರ್ಗವ ವಿಷ್ಣುವರ್ಧನ್ ಅವರಿಗೆ ಈ ಒಂದು ಹುಟ್ಟುಹಬ್ಬದ ಸಂಭ್ರಮ ನೋಡಿ, ನಮ್ಮ ಕಲ್ಲಳ್ಳಿಯಲ್ಲಿ ಒಂದು ಕಡೆ ರಕ್ತದಾನ ಶಿಬಿರ ನಡೀತಾ ಇದೆ, ಬೆಳಗ್ಗೆ ಸೈಕಲ್ ರೇಸ್ ನಡೆಯಿತು. ಸಾಹಸಮಯ. ವಿಷ್ಣುವರ್ಧನ್ ಅಂದ್ರೆ ಸಾಹಸ, ಸಾಹಸ ಸಿಂಹ ಅಲ್ವಾ, ಅದಕ್ಕೆ ಸಾಹಸ ಕಾರ್ಯಕ್ರಮ ಮಾಡಿದ್ರು. ರಕ್ತದಾನ ಮಾಡಿದ್ರು. ಶ್ರೀವಂತ ಚಿತ್ರದಲ್ಲಿ ನಾರಾಯಣಮೂರ್ತಿಯಾಗಿ ಅರ್ಧ ಸಂಪಾದನೆ ಮನೆಗೆ, ಅರ್ಧ ಸಂಪಾದನೆ ಸಮಾಜಕ್ಕೆ ಅಂತೇಳಿ ಈ ನಾಡಿಗೆ ನಮ್ಮಂಥವ್ರು ನಿಮ್ಮಂಥವ್ರಿಗೆಲ್ಲ ಒಂದು ಒಂದು ಹೊಸ ಭಾಷ್ಯವನ್ನು ಬರೆದೋದಂಥ ಪುಣ್ಯಾತ್ಮರು. ಆಪ್ತ ರಕ್ಷಕರಾದ್ರು. ಕೊನೆಗಳಿಗೆನಲ್ಲಿ ಆಪ್ತ ರಕ್ಷಕರಾದ್ರು. ಅವರು ಆಪ್ತ ರಕ್ಷಕರಾಗಿ ಎಂದೆಂದೂ ನಿಮ್ಮೊಳಗೆ ಆಪ್ತವಾಗಿರ್ತೀನಿ ಅಂತೇಳಿ ನಮ್ಮನ್ನ ಬಿಟ್ಟು ಹೊರಟೋದ್ರು. ಆದರೂ ನಮ್ಮೊಳಗೆ ಆಪ್ತವಾಗಿದ್ದಾರೆ ನಮ್ಮ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರು. ಅಭಿನವ ಭಾರ್ಗವರಿಗೆ ಒಂದು ಗೀತೆಯ ಮೂಲಕ ನಮನವನ್ನು ಸಲ್ಲಿಸೋಣ. ಅವರು ಎಷ್ಟು ಅನುಭವದ ಗೀತೆ ಆಡಿದ್ರು ಜಿಮ್ಮಿಗಲ್ಲು ಚಿತ್ರದಲ್ಲಿ. ಜಗತ್ತೆಷ್ಟೇ ಕಷ್ಟ ಕೊಟ್ಟರು ನಾನು ಬಾಳ್ತೀನಿ ಅನ್ನೋ ಗೀತೆ ಅಲ್ಲಿತ್ತು, ಅದನ್ನು ಹಾಡೋಣ. ತುತ್ತು ಅನ್ನ ತಿನ್ನೋಕೆ, ಬೊಗಸೆ ನೀರು ಕುಡಿಯೋಕೆ, ತುತ್ತು ಅನ್ನ ತಿನ್ನೋಕೆ, ಬೊಗಸೆ ನೀರು ಕುಡಿಯೋಕೆ, ತುಂಡು ಬಟ್ಟೆ ಸಾಕು ನನ್ನ ಮಾನ ಮುಚ್ಚೋಕೆ, ಅಂಗೈಯಗಲ ಜಾಗ ಸಾಕು ಹಾಯಾಗಿರೋಕೆ, ನಾ ಹಾಯಾಗಿರೋಕೆ. ತುತ್ತು ಅನ್ನ ತಿನ್ನೋಕೆ, ಬೊಗಸೆ ನೀರು ಕುಡಿಯೋಕೆ, ತುತ್ತು ಅನ್ನ ತಿನ್ನೋಕೆ, ಬೊಗಸೆ ನೀರು ಕುಡಿಯೋಕೆ. ಕಾಡ್ನಾಗೊಂದು ಮರವೇ ಒಣಗಿ ಬಿದ್ರೆ ಏನಾಯ್ತು, ಊರ್ನಾಗೊಂದು ಮನೆಯೇ ಉರಿದು ಹೋದ್ರೆ ಏನಾಯ್ತು, ಕಾಡ್ನಾಗೊಂದು ಮರವೇ ಒಣಗಿ ಬಿದ್ರೆ ಏನಾಯ್ತು, ಊರ್ನಾಗೊಂದು ಮನೆಯೇ ಉರಿದು ಹೋದ್ರೆ ಏನಾಯ್ತು, ಒಂದು ಊರು ನನ್ನ ಕೊಳ್ಳು ಎಂದರೇನು, ಸ್ವರ್ಗದಂತ ಊರು ನನ್ನ ಹತ್ತಿರ ಕರೆದಾಯ್ತು. ಆ ತುತ್ತು ಅನ್ನ ತಿನ್ನೋಕೆ, ಬೊಗಸೆ ನೀರು ಕುಡಿಯೋಕೆ, ತುಂಡು ಬಟ್ಟೆ ಸಾಕು ನನ್ನ ಮಾನ ಮುಚ್ಚೋಕೆ, ಅಂಗೈಯಗಲ ಜಾಗ ಸಾಕು ಹಾಯಾಗಿರೋಕೆ, ನಾ ಹಾಯಾಗಿರೋಕೆ.
ದುಡಿಯೋದಕ್ಕೆ ಮೈಯ ತುಂಬಾ ಶಕ್ತಿ ತುಂಬೈತೆ, ಅಡ್ಡದಾರಿ ಹಿಡಿಯೋ ತಪ್ಪು ಅಂತ ಗೊತ್ತೈತೆ. ದುಡಿಯೋದಕ್ಕೆ ಮೈಯ ತುಂಬ ಶಕ್ತಿ ತುಂಬೈತೆ, ಅಡ್ಡದಾರಿ ಹಿಡಿಯೋ ತಪ್ಪು ಅಂತ ಗೊತ್ತೈತೆ. ಕಷ್ಟ ಒಂದೇ ಬರದು, ಸುಖವೂ ಬರದೇ ಇರದು, ರಾತ್ರಿ ಮುಗಿದ ಮೇಲೆ ಹಗಲು ಬಂದೇ ಬರ್ತೈತೆ. ಆ ತುತ್ತು ಅನ್ನ ತಿನ್ನೋಕೆ, ಬೊಗಸೆ ನೀರು ಕುಡಿಯೋಕೆ, ತುಂಡು ಬಟ್ಟೆ ಸಾಕು ನನ್ನ ಮಾನ ಮುಚ್ಚೋಕೆ, ಅಂಗೈಯಗಲ ಜಾಗ ಸಾಕು ಹಾಯಾಗಿರೋಕೆ, ನಾ ಹಾಯಾಗಿರೋಕೆ. ಹರಿಯೋ ನದಿಯು ಒಂದೇ ಕಡೆ ನಿಲ್ಲೋಕಾಗಲ್ಲ, ಹುಟ್ಟಿದ ಮನ್ಸ ಒಂದೇ ಊರಲ್ಲಿ ಬಾಳೋಕಾಗಲ್ಲ. ಹರಿಯೋ ನದಿಯು ಒಂದೇ ಕಡೆ ನಿಲ್ಲೋಕಾಗಲ್ಲ, ಹುಟ್ಟಿದ ಮನ್ಸ ಒಂದೇ ಊರಲ್ಲಿ ಬಾಳೋಕಾಗಲ್ಲ. ಒಂದು ಊರು ಅಲ್ಲ ಹೋಗುವಂದರೇನು, ಸ್ವರ್ಗದಂತ ಊರು ನನ್ನ ಹತ್ತಿರ ಕರೆದೈತೆ. ಆ ತುತ್ತು ಅನ್ನ ತಿನ್ನೋಕೆ, ಬೊಗಸೆ ನೀರು ಕುಡಿಯೋಕೆ, ತುಂಡು ಬಟ್ಟೆ ಸಾಕು ನನ್ನ ಮಾನ ಮುಚ್ಚೋಕೆ, ಅಂಗೈಯಗಲ ಜಾಗ ಸಾಕು ಹಾಯಾಗಿರೋಕೆ, ನಾ ಹಾಯಾಗಿರೋಕೆ. ತುತ್ತು ಅನ್ನ ತಿನ್ನೋಕೆ, ಬೊಗಸೆ ನೀರು ಕುಡಿಯೋಕೆ, ತುಂಡು ಬಟ್ಟೆ ಸಾಕು ನನ್ನ ಮಾನ ಮುಚ್ಚೋಕೆ, ಅಂಗೈಯಗಲ ಜಾಗ ಸಾಕು ಹಾಯಾಗಿರೋಕೆ, ನಾ ಹಾಯಾಗಿರೋಕೆ, ನಾ ಹಾಯಾಗಿರೋಕೆ. ಒಳ್ಳೆ ಒಂದು ಸುಂದರವಾದ ಚಪ್ಪಾಳೆ. ಈ ದಿವಸ ನಮ್ಮ ಕಲ್ಲಳ್ಳಿ ಗ್ರಾಮದಲ್ಲಿ ಎಲ್ಲ ವಿಷ್ಣು ಸಾಹಸ ಸಿಂಹ ಕರ್ನಾಟಕ ರತ್ನ ಡಾಕ್ಟರ್ ವಿಷ್ಣುವರ್ಧನ್ ಅಭಿಮಾನಿಗಳ ಸಂಘಟನೆ ಕಲ್ಲಳ್ಳಿ ವಿಷ್ಣುವರ್ಧನ್ ಅವರ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬ ಹಾಗೂ ನೂತನ ಸಂಘದ ಉದ್ಘಾಟನಾ ಕಾರ್ಯಕ್ರಮ ನೆರವೇರ್ತಾ ಇದೆ. ಒಂದು ಸಮಾಜಮುಖಿ ಚಿಂತನೆ ಇಲ್ಲಾಗ್ತಾ ಇದೆ. ಮರಣೋತ್ತರವಾಗಿ ಆದ್ರೂ ಕೂಡ ಅಭಿನವ ಭಾರ್ಗವರ ಬಗ್ಗೆ ಇಡೀ ಕರುನಾಡಲ್ಲಿ ಅಭಿನ ಅಭಿಮಾನ ಮೂಡ್ತಾ ಇದೆ. ಎಂದೋ ಸಿಗಬೇಕಾದ ಗೌರವ ತಡವಾಗಾದರೂ ಸಿಕ್ಕಿದೆ. ಸಂಭ್ರಮಿಸೋದಕ್ಕೆ ನಮ್ಮ ವಿಷ್ಣುದಾದ ಅವರಿಲ್ಲ, ಆದರೂ ಅವರ ಅಭಿಮಾನಿಗಳಾಗಿ ಎಲ್ಲ ಕರುನಾಡ ಕಲಾಭಿಮಾನಿಗಳು ಇದನ್ನು ಸಂಭ್ರಮಿಸ್ತಾ ಇದ್ದಾರೆ. ಆದ್ರಿಂದ ಅಭಿನವ ಭಾರ್ಗವ ವಿಷ್ಣುವರ್ಧನ್ ಅವರಿಗೆ ಒಂದು ದೊಡ್ಡ ಚಪ್ಪಾಳೆಯ ಅಭಿಮಾನವನ್ನು ತೋರೋಣ. ರಕ್ತದಾನ ಶಿಬಿರ, ಹಾಗೆ ನೇತ್ರ ಚಿಕಿತ್ಸಾ ಶಿಬಿರ, ಮತ್ತೊಂದು ಕಡೆ ಅನ್ನ ದಾಸೋಹ ಮಾಡ್ತಾ ಇದ್ದಾರೆ. ವೆಂಕಟರಮಣನ ಸನ್ನಿಧಿಯಲ್ಲಿ ನಾವು ಕರುಣಾಮಯಿ, ಸಿರಿವಂತ, ತುಂಬಿದ ಮನೆ ಯಜಮಾನ, ನಾಗರ ಹಾವಿನ ಉಂಬ ಯುವಕನ ಒಂದು ಹುಟ್ಟಹಬ್ಬ ಮಾಡ್ತಾ ಇದ್ದೀವಿ ಬಂಧುಗಳೇ. ನಾವೆಂತ ಪುಣ್ಯವಂತರು, ಒಬ್ಬ ಸಾತ್ವಿಕರನ್ನ ನೆನೀತಾ ಇದ್ದೀವಲ್ಲ, ಸ್ವಾರ್ಥವಿಲ್ಲದ ಕಾರ್ಯಕ್ರಮ ಮಾಡ್ತಾ ಇದ್ದೀವಲ್ಲ, ಈ ಮೂಲಕ ನಮ್ಮ ಘನತೆ ನಾವೇ ಹೆಚ್ಚಿಸ್ಕೊಳ್ತಿದ್ದೇವ್ರಿ, ಇನ್ನೇನಿಲ್ಲ. ಅಭಿನವ ಭಾರ್ಗವರ ವಿಷ್ಣುವರ್ಧನ್ ಅವರ ಘನತೆ ಯಾವಾಗ್ಲೂ ಮುಗಿಲೆತ್ತರದಲ್ಲೇ ಇದೆ. ಅವ್ರು ಹುಟ್ಟಹಬ್ಬ ಮಾಡ್ತಾ, ಅವ್ರ ಹೆಸರು ಹೇಳ್ತಾ ನಮ್ಮ ಘನತೆ ನಾವೇ ಹೆಚ್ಚಿಸ್ಕೊಳ್ತಿದ್ದೀವಲ್ಲ. ಒಳ್ಳೇದಾಗ್ಲಿ. ಯಾರೋ ಮೆಸೇಜ್ ಹಾಕಿದ್ದಾರೆ, ನಿನ್ನೆ ನಮ್ಮ ಘನವೆತ್ತ ಭಾರತ ದೇಶದ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಜಿರವರ ಹುಟ್ಟುಹಬ್ಬ ಶುಭಾಶಯ ಹೇಳಿ ಅಂತ. ಖಂಡಿತವಾಗಿ ನಮ್ಮ ದೇಶ ಆಳೋರು, ರಾಜ್ಯ ಆಳೋರು, ನಮ್ಮನ್ನು ಆಳುವಂಥ ನಾಯಕರಿಗೆ ಆರೋಗ್ಯ ಬಗ್ಗೆ ಚೆನ್ನಾಗಿರ್ಬೇಕು. ಅವ್ರು ಚೆನ್ನಾಗಿದ್ರೆ ನಮ್ಮನ್ನು ಚೆನ್ನಾಗಿ ನೋಡ್ಕೋತಾರೆ ಅಂತ ನಂಬಿಕೆ ನಮಗೆ. ಆದ್ರಿಂದ ಮಾನ್ಯ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಜಿ ಅವ್ರಿಗೂ ಕೂಡ ನಮ್ಮ ಕಲ್ಲಳ್ಳಿಯ ವೆಂಕಟರಮಣ ಆ ಭಗವಂತ ಮತ್ತಷ್ಟು ಆಯಸ್ಸು, ಆರೋಗ್ಯ, ಐಶ್ವರ್ಯವನ್ನು ಕೊಡಲಿ. ಅವರಿಂದ ಈ ದೇಶ ಮುಗಿಲೆತ್ತರದ ಕೀರ್ತಿ ಪತಾಕೆಯನ್ನ ಈ ಭವ್ಯ ಭಾರತ ದೇಶ ಹಾರಿಸ್ಲಿ ಅಂತೇಳಿ ಬೇಡ್ತಾ ಸಾಹಸಸಿಂಹ ವಿಷ್ಣುವರ್ಧನ್ ಅವರಿಗೆ ಹಾಗೂ ಘನವೆತ್ತ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರಿಗೂ ಕೂಡ ಜನ್ಮ ದಿನದ ಶುಭಾಶಯ ಭಗವಂತನ ಸನ್ನಿಧಿಯ ಮುಂದೆ.
ಎಲ್ಲೋ ಜೋಗಪ್ಪ ನಿನ್ನ ಅರಮಾನೆ, ಎಲ್ಲೋ ಜೋಗಪ್ಪ ನಿನ್ನ ತಳಮಾನೆ, ಎಲ್ಲೋ ಜೋಗಪ್ಪ ನಿನ್ನ ಅರಮಾನೆ, ಎಲ್ಲೋ ಜೋಗಪ್ಪ ನಿನ್ನ ತಳಮಾನೆ, ಎಲ್ಲೋ ಜೋಗಪ್ಪ ನಿನ್ನ ಅರಮಾನೆ.
ಹುಳ್ಳಿ ಬಲ್ವಾ ಬಿಟ್ಟೆ ಒಳ್ಳೆ ಗಂಡನ ಬಿಟ್ಟೆ, ಹುಳ್ಳಿ ಬಲ್ವಾ ಬಿಟ್ಟೆ ಒಳ್ಳೆ ಗಂಡನ ಬಿಟ್ಟೆ, ಸುಳ್ಳಾಡೋ ಜೋಗಿ ಕೂಡ ಬರಬಹುದೇ, ಆ ಸುಳ್ಳಾಡೋ ಜೋಗಿ
ಕೂಡ ಬರಬಹುದೇ, ಸುಳ್ಳಾಡೋ ಜೋಗಿ ಕೂಡ ಬರಬಹುದೇ, ಸುಳ್ಳಾಡೋ ಜೋಗಿ ಕೂಡ ಬರಬಹುದೇ? ಎಲ್ಲೋ ಜೋಗಪ್ಪ ನಿನ್ನ ಅರಮಾನೆ, ಎಲ್ಲೋ ಜೋಗಪ್ಪ ನಿನ್ನ ತಳಮಾನೆ, ಎಲ್ಲೋ ಜೋಗಪ್ಪ ನಿನ್ನ ಅರಮಾನೆ, ಎಲ್ಲೋ ಜೋಗಪ್ಪ ನಿನ್ನ ತಳಮಾನೆ, ಎಲ್ಲೋ ಜೋಗಪ್ಪ ನಿನ್ನ ಅರಮಾನೆ. ಎಲ್ಲಾನು ಬಿಟ್ಟ ಮೇಲೆ ನನ್ನ ಯಾಕೆ ಬಿಡಲೊಲ್ಲೆ? ನಾರಿ ನಾರಿ ಎಲ್ಲ ನಾರೇ, ಎಲ್ಲಾನು ಬಿಟ್ಟ ಮೇಲೆ ನನ್ನ ಯಾಕೆ ಬಿಡಬಲ್ಲೆ? ಎಲ್ಲಾನು ಬಿಟ್ಟ ಮೇಲೆ ನನ್ನ ಯಾಕೆ ಬಿಡಬಲ್ಲೆ? ನನ್ನ ಮೇಲೆ ನಿನಗೆ ಮನಸ್ಸಾಕೆ, ನನ್ನ ಮೇಲೆ ನಿನಗೆ ಮನಸ್ಸಾಕೆ, ನನ್ನ ಮೇಲೆ ನಿನಗೆ ಮನಸ್ಸಾಕೆ, ನನ್ನ ಮೇಲೆ ನಿನಗೆ ಮನಸ್ಸಾಕೆ? ಎಲ್ಲೋ ಜೋಗಪ್ಪ ನಿನ್ನ ಅರಮಾನೆ, ಎಲ್ಲೋ ಜೋಗಪ್ಪ ನಿನ್ನ ತಳಮಾನೆ, ಎಲ್ಲೋ ಜೋಗಪ್ಪ ನಿನ್ನ ಅರಮಾನೆ, ಎಲ್ಲೋ ಜೋಗಪ್ಪ ನಿನ್ನ ತಳಮಾನೆ, ಎಲ್ಲೋ ಜೋಗಪ್ಪ ನಿನ್ನ ಅರಮಾನೆ. ಬೆಟ್ಟ ಹತ್ತೋಗಬೇಕು, ಬೆಟ್ಟ ಇಳಿದೋಗಬೇಕು ಜೋಗಯ್ಯೋ, ಅರೆ ಜೋಗಿ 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 ಜೋಗಿ. ಆ ಬೆಟ್ಟ ಹತ್ತೋಗಬೇಕು, ಬೆಟ್ಟ ಇಳಿದೋಗಬೇಕು, ಬೆಟ್ಟ ಹತ್ತೋಗಬೇಕು, ಬೆಟ್ಟ ಇಳಿದೋಗಬೇಕು. ಅಲ್ಲದೆ ಕಾಣೆ ನನ್ನ ಅರಮಾನೆ, ಅಲ್ಲದೆ ಕಾಣೆ ನನ್ನ ಅರಮಾನೆ, ಅಲ್ಲದೆ ಕಾಣೆ ನನ್ನ ಅರಮಾನೆ, ಅಲ್ಲದೆ ಕಾಣೆ ನನ್ನ ಅರಮಾನೆ. ಎಲ್ಲೋ ಜೋಗಪ್ಪ ನಿನ್ನ ಅರಮಾನೆ, ಎಲ್ಲೋ ಜೋಗಪ್ಪ ನಿನ್ನ ತಳಮಾನೆ, ಎಲ್ಲೋ ಜೋಗಪ್ಪ ನಿನ್ನ ಅರಮಾನೆ, ಎಲ್ಲೋ ಜೋಗಪ್ಪ ನಿನ್ನ ತಳಮಾನೆ, ಎಲ್ಲೋ ಜೋಗಪ್ಪ ನಿನ್ನ ಅರಮಯೋ. ಜೋಗಯ್ಯ ಜೋಗಿ.
ಕಟ್ಟಿರೋ ಕೈಯೆಲ್ಲ ಬಿಚ್ಚಬೇಕು, ಒಂದು ಚಪ್ಪಾಳೆ ಹೊಡಿಬೇಕಪ್ಪ, ಎಲ್ಲ ಆನಂದವಾಗಿರ್ಬೇಕಪ್ಪ. ಯಾಕೆ ಜನ ಸಂತೋಷ ಕೂತ್ಕೋಬೇಕಲ್ವ? ಎಲ್ಲರೂ ಸಪ್ಪಗವ್ರು ಅಲ್ಲ, ಹನ್ನೆರಡು ಮನೆ ಹಾಳು ಮಾಡೋರೆಲ್ಲ ಅಲ್ಲಿ ಕಿಸ್ಕ ಓಡಾಡ್ತಾ ಕೂತವ್ರೆ. ನೀವ್ಯಾಕೆ ಹಿಂಗೆ ಕೂತಿದ್ದೀರಿ? ನಗ್ ನಗ್ತಾ ಕೂತ್ಕೊಳ್ಳಿ. ಯಾರಿಗೂ ತೊಂದರೆ ಕೊಟ್ಟಿಲ್ಲ, ಯಾರಿಗೂ ಅನ್ಯಾಯ ಮಾಡಿಲ್ಲ, ಯಾರ ಮನ್ಸು ನೋಯಿಸಿಲ್ಲ. ಚಂದದ ಗುಡಿ ಕಟ್ಟಿದ್ದೀರಿ, ಲಕ್ಷ್ಮೀನಾರಾಯಣ ಸ್ವಾಮಿ ದೇವಸ್ಥಾನ ಕಟ್ಟಿದ್ದೀರಿ, ಅಲ್ಲಿ ಗಣಪತಿ ಪ್ರತಿಷ್ಠಾಪನೆ ಮಾಡಿದ್ದೀರಿ. ಇದು ಒಳ್ಳೆ ಕಾರ್ಯ ಅಲ್ವಾ? ಇವತ್ತಿಲ್ಲಿ ನಗ್ನಗ್ತಾ ಇರ್ಬೇಕಲ್ವಾ? ಸಂತೋಷವಾಗಿರ್ಬೇಕು. ನೋಡಿ, ಗಣಪತಿ ಪ್ರತಿಷ್ಠಾಪನೆ ಇದೆ, ಲಕ್ಷ್ಮೀನಾರಾಯಣ ಸ್ವಾಮಿ ದೇವಸ್ಥಾನ ಉದ್ಘಾಟನೆ ಕೂಡ ಆಗಿದೆ. ವಿಘ್ನ ವಿನಾಶಕ ಎಲ್ಲಾ ದೇವ್ರಿಗೂ ಮೊದಲು ಗಣಪತಿ ಪೂಜೆ ಮಾಡಿಬಿಟ್ರೆ ಯಾವ ವಿಘ್ನನೂ ಇಲ್ಲ ಅಂತಿತ್ತು. ಈಗ ಗಣಪತಿ ಮಡಗುಕೆ ವಿಘ್ನ ಬಂದು ಕೂತದೆ. ಈಗ ಪೊಲೀಸ್ ಸ್ಟೇಷನ್ಗೆ ಇಪ್ಪತ್ತು ಸತ್ತು ಹೋಗ್ಬೇಕು, ಫೋನ್ ಮಾಡಿಸ್ಬೇಕು, ಮೆರವಣಿಗೆ ಮಾಡಿಸ್ಬೇಕಾದ್ರೆ ಇಪ್ಪತ್ತು ಜನ ಪೊಲೀಸರು ಬರಬೇಕು. ಯಾವ ಸ್ಥಿತಿ ಬಂತು ನೋಡಿ. ಯಾವ ದೇವ್ರ ಪೂಜೆ ಮಾಡಿದ್ರೆ ವಿಘ್ನವೇ ಇಲ್ಲ ಅಂತಿದ್ದು, ಆ ದೇವ್ರ ಮಡಗುಕೆ ವಿಘ್ನ ಬಂದು ಕೂತದೆ ಇವಾಗ. ಅದಕ್ಕೆ ನಾವು ಸಂಸ್ಕೃತಿ, ಆಚಾರ ವಿಚಾರಗಳು ಉಳಿಬೇಕು. ದೇವ್ರ ಬಗ್ಗೆ ಯಾರಿಗ್ ನಂಬಿಕೆ ಅದು ಅವರಿಂದ ಏನು ತೊಂದರೆ ಆಯ್ತಲ್ಲ ಇಲ್ಲ ಕಣ್ರಿ. ಈಗ ದೇವ್ರ ಬಗ್ಗೆ ಯಾರಿಗ ಅರ್ಧಂಬರ್ಧ ನಂಬಿಕೆ ಅದಲ್ಲ ಅವರಿಂದನೇ ತೊಂದರೆ ಶುರುವಾಗಿರೋದು ಇವಾಗ. ಪರಿಪೂರ್ಣ ನಂಬಿಕೆ ಇಲ್ಲ ಅವರಿಗೆ. ಅದಕ್ಕೆ ಆ ಭಗವಂತ ವಿಘ್ನ ವಿನಾಶಕ ವಿಘ್ನೇಶ್ವರ ಎಲ್ಲರ ಬದುಕನ್ನು ಹಸನ ಮಾಡಲಿ. ಗಣಪತಿ ಅಂದ್ರೆ ಏನ್ ಗೊತ್ತಾ? ಮೂಲ ದೈವ ಒಂದು ಸಗಣಿ ಉಂಡೆ ಮತ್ತಷ್ಟು ಗರಿಕೆ, ಅದೇ ಮೂಲ ಗಣಪತಿ. ಹೊಲ ಬಿತ್ತಬೇಕಾದ್ರೆ ಗಣಪತಿ ಇಡ್ತಿದ್ರು, ಕಳದಲ್ಲಿ ಒಕ್ಕಣೆ ಮಾಡ್ಬೇಕಾದ್ರೆ ಗಣಪತಿ ಇಡ್ತಿದ್ರು. ಅಲ್ಲಿಂದ ಶುರುವಾದ ಗಣಪತಿ ಇಲ್ಲಿಗೆ ಬಂದು ನಿಂತದೆ ಇವಾಗ. ಮೂರ್ತಿ ಪೂಜೆ ಪ್ರಾರಂಭ ಮಾಡುದು ಸ್ವಾತಂತ್ರ್ಯ ಚಳವಳಿಗೋಸ್ಕರ. ಅದಕ್ಕೆ ಮೂಲನೂ ನಾವೆಲ್ಲ ರೈತರು. ಯಾರು ಈ ಭೂಮಿಯನ್ನು ಬಿತ್ತುತ್ತಾರೋ ಉಳ್ತಾರೋ ಅವರೆಲ್ಲ ಇಟ್ಟದ್ದೇ ಅದು ಗಣಪತಿ. ಗೋಮಯ ಯಾಕೆ ಅದನ್ನೇ ಇಟ್ರು ಗೊತ್ತಾ? ಯಾಕೆ ಗರಿಕೆ ಹುಲ್ಲೆ ಇಟ್ರು ಗೊತ್ತಾ? ಯಾಕೆ ಗೋಮಯನೇ ಇಟ್ರು ಗೊತ್ತಾ? ಈ ಪ್ರಪಂಚಕ್ಕೆ ಭೀಕರವಾದ ಬರಗಾಲ ಬಂದು ಒಂದನೇ ಮಳೆ ಇಲ್ಲದೆ ಎಲ್ಲ ಮರಗಿಡಗಳು, ತೆಂಗಿನ ಮರ, ಆ ಮರ ಈ ಮರ ಎಲ್ಲ ಸುಟ್ಟು ಭಸ್ಮ ಆದ್ರೂ ಗರಿಕೆ ಹುಲ್ಲು ಉಳಿತದಂತೆ ಕೊನೆ ತನಕ ಗರಿಕೆ ಹುಲ್ಲು. ಅದಕ್ಕೆ ಅದನ್ನೇ ಇಟ್ರು, ಅದಿರೋ ತನಕ ನಮ್ಮ ಜೀವನ ಅಂತ. ಗೋಮಯ ಬೇಕ್ರಿ, ಗೋಮಾತೆ ಬೇಕು. ಗೋಮಾತೆ ಇರೋ ತನಕ ಈ ಜಗತ್ತು ಫಲವಂತಿಕೆ. ತಾಯಿ ಹಾಲು ಬಿಟ್ರೆ ಆ ಗೋಮಾತೆ ಹಾಲು ಕುಡಿದು ಬದುಕಿರೋರು ನಾವೆಲ್ಲ, ಕ್ಷೀರ ಕುಡಿದು. ಅದಕ್ಕೆ ಗೌರವ ಇರಲಿ, ಪ್ರೀತಿ ಇರಲಿ, ಸಂಸ್ಕೃತಿ ವಾತಾವರಣ ಇರಲಿ, ಗ್ರಾಮಗಳ ಅಭಿವೃದ್ಧಿ ಆಗಲಿ. ಮಗ ಕೂತ್ಕಪ್ಪ, ಎಲ್ಲ ಇಲ್ಲಿ ಅವ್ರ ಕೂತ್ಕೋ. ಹನುಮಾನ ಅವನಿಗೆ ಎದ್ದೆದ್ದು ನೋಡ್ತಾವನು, ಹೊಂಟೋದ್ರು ನಾನು ಹೊಂಟೊಮ್ಮೆ ಅಂತ. ಆಯ್ತು ಕೂತ್ಕಪ್ಪ. ನಾವೆಲ್ಲ ಪತ್ತಂದಾಳಮ್ಮ, ನಿಂಗೆ ಬೇಕಾಗಿರೋ ಸಾಂಗ ಈಗ. ನಾ ಡ್ರೈವರ ಓ ನನ್ನ ಲವ್ವರ ಆ
ನಾಗೆಳತುರ.
ನೋಡಿ ಹೆಂಗ್ ಕುಣಿತಾ ಇದ್ದಾನೆ ಎದ್ದಿ ಪುಣ್ಯಾತ್ಮ. ಇನ್ನ ಮಲಗೆ ಬಿಟ್ಟಿದ್ದೆ ಅವನು, ಅಲೆ ಎದ್ದು ಕುಣಿಕ್ ಶುರು ಆಗ್ಬಿಟ್ಟ. ಕುಂತ್ಕೊಪ್ಪ, ಕುಂತ್ಕೊ ಪುಣ್ಯ. ಅವಳು ಯಾರೋ ತಾಯಿ ಬಂದವಳೆ, ಬ್ಯಾಂಗಲ್ ಬಂಗಾರಿ ಆಡೋಣ ಅಂತಾಳಮ್ಮ. ನಾ ಜನಪಗೀತೆ ಆಡೋನ್ ಕಣವ, ಅವೆಲ್ಲ ಕಲ್ತಿಲ್ಲ ಕಣವ. ಬಾಪ ಬಾಬಾ, ನಾ ಡ್ರೈವರ ಅಂತಲೇ ಇವನೊಬ್ಬ ಬಂದ ನೋಡು, ಕೂತ್ಕೊ. ಚೇರ್ ಕೊಡ್ರಪ್ಪ ಅವನಿಗೆ, ಚೇರ್ ಕೊಡ್ರಿ. ನೋಡಿ, ನನ್ನ ಕೆಲಸ ಸಿನಿಮಾ ಗೀತೆ ಬರೀ ವಿರೋಧ ಮಾಡೋದಲ್ಲ ಕಣ್ರಿ. ಸಿನಿಮಾ ಗೀತೆ ಹೆಸರಲ್ಲಿ ಅಶ್ಲೀಲ ಪದಗಳು ಬಳಸೋದು, ಏನೋ ಹೇಳೋಕ್ ಹೋಗಿ ಏನೋ ಹೇಳೋದು ರೀ. ಭಕ್ತ ಕುಂಬಾರ ಸಿನಿಮಾದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಏನಂತ ಹೇಳಿದ್ರು, ಈ ಮಾನವ ದೇಹ ಅಂದ್ರೆ, ಈ ಮಾನವ ದೇಹ, ಮಾನವ ದೇಹವು ಮೂಳೆ ಮಾಂಸದ ತಡಿಕೆ, ದೇಹವು ಮೂಳೆ ಮಾಂಸದ ತಡಿಕೆ. ರಾಜ್ಕುಮಾರ್ ಅವ್ರು ಹಿಂಗ್ ಹೇಳಿದ್ರು. ನಮ್ ಜಗ್ಗೇಶಣ್ಣ ಹೆಂಗ್ ಹೇಳಿದ್ರು ಗೊತ್ತಾ? ಬ್ರಹ್ಮಂಗೆ ತಲೆಕೆಟ್ಟು ಮಾಡ್ದ ಮನ್ಸೊಂದ್ ಜನ್ಮ ನಕ್ಕ ನಕ್ಕಣ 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 ತಲೆಕೆಟ್ಟು ಮಾಡಿದನಂತೆ. ನಮ್ಮ ತಲೆ ಸರಿಯಾಗಿದ್ದೆ ಕಣ್ರಿ ನಮ್ಮೆಲ್ಲ ನಿರ್ಮಾಣ ಮಾಡಿರೋದು. ಅಲ್ಲಿಗೆ ತಲೆಕೆಟ್ಟು ಹೋಗ್ಬಿಟ್ರು ಅಂದ್ರೆ ಆಗೋದಿಲ್ಲ ನಾವು. ಅದಕ್ಕೆ ಸಿನಿಮಾ ಗೀತೆ ಅಂದ್ರೆ ಅದು ಕೆಟ್ಟದ್ದಲ್ಲ, ಕೆಟ್ಟ ಅಶ್ಲೀಲ ಸಾಹಿತ್ಯ ಬೇಡ. ಎಷ್ಟೆಷ್ಟು ಚೆನ್ನಾಗಿ ಬರೀತಿದ್ರು ರಾಜ್ಕುಮಾರ್ ಅವ್ರ ಸಿನಿಮಾಕ್ಕೆ. ಆರತಿಯೇ ದರೆಗಿಳಿದಂತೆ ಆ ಮದನ ನಗುತ್ತಿರುವಂತೆ, ಕಲ್ಲು ಮುಳ್ಳೆಲ್ಲವೂ ಬಳ್ಳಿಲೆವು ಬಾಣವಾಯಿತು ನಗುತ್ತಲಿದೆ. ಆರತಿಯೇ ದರೆಗಿಳಿದಂತೆ. ಹೆಂಗಿತ್ತು ಸಾಂಗು? ಅನಂತ್ನಾಗ್ ಅವ್ರು ಹೆಂಗ್ ಹೇಳಿದ್ರು? ಆಕಾಶದಿಂದ ದರೆಗಿಳಿದರಂಬೆ, ಆಕಾಶದಿಂದ ದರೆಗಿಳಿದರಂಬೆ, ಇವಳೇ ಇವಳೇ ಚಂದನದ ಗೊಂಬೆ, ಚೆಲುವಾದ ಗೊಂಬೆ, ಚಂದನದ ಗೊಂಬೆ. ಹೆಂಗಿತ್ರಿ ಕರೆಯೋ ರೀತಿ ಹೆಂಗಿತ್ತು, ಬರೋ ಸ್ಟೈಲ್ ಹೆಂಗಿತ್ತು. ಈಗ ಹಂಗಿಲ್ಲ. ರೋಡಿಗಿಳಿ ರಾಧಿಕಾ, ಚಿಂದಿ ಮಾಡು ಚಂದ್ರಿಕಾ, ಟಪಾಂಗುಚಿ ಹಾಡುಬಾರೆ. ಏನ್ ಬರೋತ್ತು ಕಾಲೇ ಮುರಿದೋಗ್ಬೇಕು ಅವೆಣ್ಗ. ಹದಿನೈದು ಮೇಲೆ ಬೇಡ, ಫಾಸ್ಟ್ ರಿದಮ್ ಹಂಗಿರ್ಬೇಕು. ಅದಕ್ಕೆ ನಾವ್ ಹೇಳೋದೇನಂದ್ರೆ ಇನ್ನೇನಿಲ್ಲ, ಇರ್ಲಿ, ಏನೋ ಖುಷಿಗೆ ಒಂದೆರಡು ಸಾಂಗ್ ಬರೀಬೇಕೇನೋ ಬರೀಲಿ, ಆದ್ರೆ ಅಶ್ಲೀಲತೆ ತೀರಾ ಆಗಬಾರ್ದ್ರಿ. ಕಾರಣ ಏನು ಗೊತ್ತಾ? ಒಂದು ಸಿನಿಮಾ ಅಂದ್ರೆ ಒಂದು ಧಾರಾವಾಹಿನೇ ಆಗ್ಬೋದು, ನೀವು ನೋಡೋ ಧಾರಾವಾಹಿ ಒಂದು ಕಾರ್ಯಕ್ರಮ ಆಗ್ಬೋದು. ಮನೆ ಜನವೆಲ್ಲ ನಾವು ಹಾಸ್ಯ ಮಾಡ್ತೀವಿ, ಜೋಕ್ಸ್ ಮಾಡ್ತೀನಿ ನಾನು. ಇಲ್ಲಿ ಕೂತರು ಇಷ್ಟು ಜನ ತಲೆ ಎತ್ಕೊಂಡು ನಗಬೇಕು, ಅದು ನಿಜವಾದ ಹಾಸ್ಯ. ಅಲ್ಲಿ ಕುಂತರು ನಾಲ್ಕು ಹೆಣ್ಮಕ್ಳು ತಲೆ ಬಗ್ಸಿದ್ರೆ ಅದು ಹಾಸ್ಯ ಆಗ್ಲಿಲ್ಲ, ಅದು ಅಪಹಾಸ್ಯ ಆಗ್ಬಿಡ್ತದೆ. ನಾಲ್ಕು ಜನ ನಗಿಸಿ ಇಬ್ರು ನೋವು ಕೊಡಕ್ ಬಂದಿಲ್ಲ ನಾವು. ಎಲ್ಲರೂ ನಗಬೇಕು, ಯಾಕೆ ಅಂದ್ರೆ ನಗು ಸಹಜದ ಧರ್ಮ, ನಗಿಸುವುದು ಪರಧರ್ಮ.
ಮೈಸೂರು ಜಿಲ್ಲೆ ಪಿರಿಯಾಪಟ್ಟಣ ತಾಲೂಕು ನಮ್ಮ ಹುಣಸವಾಡಿ ಗ್ರಾಮ. ನನ್ನೂರಿಗೂ ಇಲ್ಲಿಗೂ ನೂರ ಮೂವತ್ತೇಳು ಕಿಲೋಮೀಟರ್ ಆಗ್ತದೆ. ಅಲ್ಲಿಂದ ಯಾಕೆ ಬಂದು ಅಂದರೆ ನಮ್ಮ ನಿಮ್ಮ ನಡುವೆ ಒಂದು ಸಂವಹನ ಇದೆ. ಅದು ಯಾವುದು ಅಂದರೆ ಕಲೆ, ಸಂಸ್ಕೃತಿ, ಜಾನಪದ ಸಂಸ್ಕೃತಿ. ಅದಕ್ಕೆ ಬಂದಿದ್ದೀವಿ. ನೀವು ಎಲ್ಲ ಬಂದಿದ್ದೀರಿ, ಎಲ್ಲ ಬಂದ್ರಿ ಕಣವ. ಆ ಅವ್ವ ಅಲ್ಲೆಲ್ಲ ಬಂದು ಕೂತವ್ರು ನೋಡಿ, ತಲೆಗೆ ಬಟ್ಟೆ ಹೆಂಗ್ ಕಟ್ಟವ್ರೆ ಅಂದ್ರೆ ಮೂಗತ್ತಿ ಮಾಡಿಬಿಟ್ರೆ ಸಖತ ಕಾಣ್ತೀರಿ ಕಣವ. ಏನ್ ನಿಮಗೆ ಸರಿಯಾ ಚಳಿ ಹಿಡೀತಿರುವುದು? ಏನ್ ನಾನು ಆಡೋದು ಕೇಳಿಸೋದು ಬೇಡವ ನಿಮಗೆ? ಅದೇನು ಹೆಣ್ಮಕ್ಳು ಅವರೇ ಕೆಲವರು ಕಳೆ ಕೆಳಕ್ಕೆ ಹೋದಿಯಾ ಬಟ್ಟೆ ಕಟ್ಟಿಬಿಡ್ತಾರೆ, ನಾಟಿ ನಡುಕ್ ಹೋದಿಯಾ ಬಟ್ಟೆ ಕಟ್ಟಿಬಿಡ್ತಾರೆ. ಓಲಿ ಇಲ್ಲಿ ಬಂದಿದ್ದೀರಿ, ಇಲ್ಲಾರ ನೆಮ್ಮದಿ ಕೂತ್ಕೋದು ಬೇಡವವ? ತಲೆಯ ಕೊರೆದು ಕಟ್ಕ ಕೂತಿದ್ರಲ್ಲ ಯಾಕೆ ನೀವು? ಆನಂದವಾಗಿ ಕೂತ್ಕೊಳ್ಳಿ, ಕೇಳಿಸ್ಕೊಂಡು ಆನಂದವಾಗಿ ಕಾರ್ಯಕ್ರಮವನ್ನು ಮುಂದುವರ್ಸೋಣ. ಆ ಒಂದು ಸನ್ಮಾನ ಇದೆ ಇವಾಗ ಈ ವೇದಿಕೆಯಲ್ಲಿ. ಭಗವಂತನ ಸನ್ನಿಧಿಯ ನಿರ್ಮಾಣಕ್ಕೆ ಸಹಕರಿಸಿದಂಥ ಅದಕ್ಕೆ ತಾವೆಲ್ಲರೂ ಕೂಡ ಸಹಕರಿಸಿ ಹಲವಾರು ಗಣ್ಯರು ಬಂದಿದ್ದಾರೆ. ಅವರಿಗೆ ಒಂದು ವೇದಿಕೆಯ ಸನ್ಮಾನ ಕಾರ್ಯಕ್ರಮ ಇದೀಗ ನಡೆಯಲಿದೆ.